ತಂದೆ ಸುಗುರೇಶ್ವರ, ಮುಳುಗ್ತಾ ಇದ್ದ ನನ್ನ ಬಾಳ ಜ್ಯೋತಿಗೆ ಪುನರ್ಜನ್ಮ ನೀಡಿದ್ದಾರೆ ರವಿ. ಇವತ್ತು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ ಗಂಡ ಬರುವಂತ ದಿನ. ನಮ್ಮಿಬ್ರು ಜೀವನ ಯಾವಾಗಲೂ ಇದೇ ರೀತಿ ಸುಖಕರವಾಗಿರ್ಲಿ ಅಂತ ಪ್ರಾರ್ಥಿಸ್ತೀನಿ ತಂದೆ, ಪ್ರಾರ್ಥಿಸ್ತೇನೆ. ಹಲೋ.
ಹಲೋ, ನಾನು ಭಾರತಿ ರವಿ ಮಾತಾಡ್ತಿರೋದು.
ಹೇಳಿ ರವಿ.
ಈಗ ತಾನೇ ಮುಂಬೈಯಿಂದ ಬಂದಿದ್ದೀನಿ. ಟ್ರೈನ್ ತುಂಬ ಲೇಟಾಗಿ ಬಂತು. ರೈಲ್ವೆ ಸ್ಟೇಷನಿಂದ ಮಾತಾಡ್ತಿದ್ದೀನಿ ಭಾರತಿ. ನಾನು ಇನ್ನು ಅರ್ಧ ಗಂಟೆಯಲ್ಲಿ ಬಂದ್ಬಿಡ್ತೀನಿ ಕಣೆ. ನೀನು ಚಿನ್ನ, ನನ್ನ ದಾರಿ ತುಂಬ ಕಾಯ್ತಿರ್ಬೇಕು, ಹೌದಲ್ಲ?
ಹೌದು.
ಹೌದಲ್ಲ? ಅರ್ಜೆಂಟಾಗಿ ಬರ್ತೀನಿ. ಫೋನ್ ಇಡಬೇಕಾ ಇನ್ನ ಮಾತಾಡ್ಬೇಕಾ? ಅಲ್ಲೇ ಬಂದು ಮಾತಾಡ್ತೀನಿ. ಓಕೆ,
ಆಯ್ತು ರವಿ, ಆದಷ್ಟು ಬೇಗ ಬಂದ್ಬಿಡಿ.
ಬರ್ತೀನಿ ಕಣೆ, ಬಂದ್ಬಿಡ್ತೀನ. ಓಕೆ
ಓಕೆ, ಬಾಯ್.
ಬಾಯ್.
ಏನಿದು ರವಿ, ಫೋನಲ್ಲೇ ಮುದ್ದಿಸ್ತಾ ಇದಾರಲ್ಲ, ಇನ್ನೇನೋ ಮನೆಗೆ ಬಂದ್ಬಿಡ್ತಾರೆ.
ಭಾರತಿ, ಚೆನ್ನಾಗಿದ್ದೀಯಾ ಭಾರತಿ?
ಹಾ, ನಾನ್ ಚೆನ್ನಾಗಿದ್ದೀನಿ. ಅಂದಾಗೆ ನೀವ್ ಯಾರು?
ನಿನ್ನ ಪ್ರೀತಿಯ ಗಂಡ ಮಂಜು ಭಾರತಿ. ನಿನ್ನ ಯುದ್ಧದಲ್ಲಿ ಸತ್ತು ಹೋದನೆಂದರು ಸುಳ್ಳು ಸುದ್ದಿ ಹಬ್ಬಿಸಿ ಬಿಟ್ಟರು ಭಾರತಿ, ಸುಳ್ಳು ಸುದ್ದಿ.
ಅಂದ್ರೆ ಅಂದ್ರೆ ನೀವು?
ನಾನು ಚೆನ್ನಾಗಿದ್ದೀನಿ ಭಾರತಿ. ಯುದ್ಧದಲ್ಲಿ ಯುದ್ಧ ಮಾಡುವಾಗ ನಮ್ಮ ಸೈನಿಕ ಮೇಲೆ ಎದುರಾಳಿಗಳು ಬಾಂಬಿಸಿದರು. ಬಾಂಬಿನಿಂದ ಸಿಡಿದ ಬಂದ ಚಿತ್ರ ನನಗೆ ತಲೆಗೆ ಬಲವಾದ ಏಟು ಬಿತ್ತು. ಆಗ ಪ್ರಜ್ಞೆ ತಪ್ಪಿ ಹೋದೆ. ಸಾವಿರಾರು ಜನ ಸಂಖ್ಯೆಯ ಸೈನಿಕರಲ್ಲಿ ಮಂಜು ಇದ್ದಾನೆ ಎಂಬುವ ತೀರ್ಮಾನವಾಯಿತು. ಯಾರೋ ಪುಣ್ಯಾತ್ಮರು ನನ್ನನ್ನು ಕರೆದುಕೊಂಡು ಹೋಗಿ, ನೀನು ಯಾರು, ನಿನ್ನ ಹೆಸರೇನು, ನೀನು ಯಾವರು ಎಂದು ಕೇಳಿದರೆ ಹೇಳುವ ಪ್ರಜ್ಞೆ ನನಗೆ ಬಹು ದಿನಗಳ ನಂತರ ನನಗೆ ಪ್ರಜ್ಞೆ ಬಂತು. ಪ್ರಜ್ಞೆ ಬಂದಾಗ ನಿನ್ನ ಮುಖ ನೋಡಬೇಕೆಂದು ಹಾತೊರೆದು ಓಡಾಡಿ ಬಂದೆ ಭಾರತಿ, ಓಡಾಡಿ ಸಮಾಜ, ಸರ್ಕಾರ, ಪತ್ರಿಕೆಗಳು ಮಂಜು ಸತ್ತಿದ್ದಾನೆಂದು ತೀರ್ಮಾನ ಮಾಡಿದರು. ಇನ್ನು ಮಂಜು ಬದುಕಿದ್ದಾನೆ ಎಂದು ನೀನು ತಿಳಿದುಕೊಂಡಿದ್ದೀಯ. ಮಂಜು ಸತ್ತಿದ್ದಾನೆ ಎಂದು ನೀನು ತಿಳಿದುಕೊಂಡಿದ್ದರೆ ನಿನ್ನ ಕೊರಳಲ್ಲಿ ತಾಳಿ ಇರುತ್ತಿರಲಿಲ್ಲ ಭಾರತಿ, ತಾಳಿ ಇರುತ್ತಿರಲಿಲ್ಲ. ಒಂದು ವೇಳೆ ನೀನು ನನ್ನನ್ನು ಬದುಕಿದ್ದನ್ನು ತಿಳಿದುಕೊಂಡಿದ್ದರೆ ನಮ್ಮ ಪೈ ಪ್ರೇಮ ಎಷ್ಟು ಪವಿತ್ರವಾದುದು ಭಾರತಿ, ಎಷ್ಟು ಪವಿತ್ರವಾದುದು. ಯಾವ ದಿನ ನೀನು ನನ್ನ ಯುದ್ಧಕ್ಕೆ ಹೋಗುವ ಮುಂಚ ಇದೇ ಬಣ್ಣದ ಸೀರೆ, ಇದೇ ಹೂವು ಮಂಚ ಅಂದು ನನ್ನ ಬೀಳ್ಕೊಟ್ಟಿಯೋ, ಅಲ್ಲಿಂದ ಇಲ್ಲಿವರೆಗೆ ನೀನು ಹಾಗೆ ಕುಳಿತಿರುವೆಂದರ ಮೇಲೆ ನಾನು ನಿನ್ನನ್ನು ಪಡೆದುದು ಏಳೇಳು ಜನ್ಮದ ಪುಣ್ಯ ಭಾರತಿ, ಏಳೇಳು ಜನ್ಮದ ಪುಣ್ಯ. ಮಾತಾಡು ಭಾರತಿ, ಮಾತಾಡು. ಏನು ಮೇಲೆ ನಿನ್ನ ಮೇಲೆ ಏನಾದರೂ ತಪ್ಪು ತಿಳ್ಕೊಂಡಿದ್ಯಾ? ನನ್ನ ಗಂಡ ಮೂರು ವರ್ಷವಾದ ಬರಲಿಲ್ಲ, ಅಲ್ಲಿ ಎಲ್ಲಿಯಾದರೂ ಒಂದು ಮದುವೆ ಮಾಡಿಕೊಂಡಿದ್ದೀರಿ ಎಂದು ತಿಳಿದುಕೊಂಡಿರುವೆಯಾ ಭಾರತಿ? ಇಲ್ಲ, ನಾನು ಅಂತ ಕೆಲಸ ಮಾಡಿಲ್ಲ ಭಾರತಿ. ನೀನು ಅಂತ ಕೆಲಸ ಮಾಡಿಲ್ಲ ಮೇಲೆ ನಾನೇಕೆ ಮಾಡಲಿ? ಪ್ರೀತಿಯ ಹೆಂಡತಿ ಇರುವಾಗ ಗಂಡ ಮತ್ತೊಂದು ಮದುವೆ ಆಗಬಾರದು, ಗಂಡನಿರುವಾಗ ಹೆಂಡತಿ ಮತ್ತೊಂದು ಇರಬಾರದು. ಅಂತ ಕೆಲಸ ಮಾಡುವರು ಚಾರಣಿಯ ಮಕ್ಕಳು ಭಾರತಿ, ಚಾರಣಿಯ ಮಕ್ಕಳು. ಭಾರತಿ, ನಾನೊಂದಿಷ್ಟೊಂದು ಮಾತನಾಡಬೇಕಾದ್ರೆ ನೀನು ಸುಮ್ಮನೆ ನಿಂತಿರುವೆಯಲ್ಲ, ಮಾತಾಡು ಭಾರತಿ, ಮಾತಾಡು.
ಮಂಜು, ಮಂಜು, ನಾನೇನಂತ ಮಾತಾಡ್ಲಿ ಮಂಜು, ನಾನೇನಂತ ಮಾತಾಡ್ಲಿ?
ಏಕೆ ಭಾರತಿ ನನ್ನ ಮೇಲೆ ಕೋಪವೇ?
ಮಂಜು, ದಯವಿಟ್ಟು ದಯವಿಟ್ಟು ನನ್ನನ್ನ ಮುಟ್ಬೇಡಿ ಮಂಜು, ದಯವಿಟ್ಟು ನನ್ನನ್ನ ಮುಟ್ಬೇಡಿ.
ಯಾಕೆ ಭಾರತಿ? ನಾನು ನಿನ್ನನ್ನು ಮುಟ್ಟ ಭಾರತಿ, ನಾನು ನಿನ್ನ ತಾಳಿ ಕಟ್ಟದ ಗಂಡನಲ್ಲವೇ? ಸಾವಿರಾರು ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡ ನಾನು. ನಿನಗೆ ಮುಟ್ಟು ಹಕ್ಕು ನನಗಿಲ್ಲವೇ? ನಾನು ನಿನ್ನ ಗಂಡನಲ್ಲವೇ ಭಾರತಿ, ನಿನ್ನ ಗಂಡನಲ್ಲವೇ?
ಮಂಜು, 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 ನೀವು ನನ್ನ ಗಂಡ ಹೌದು, ಆದ್ರೆ ಆದ್ರೆ ನಿಮ್ಮ ಹೆಂಡತಿ ನಾನಲ್ಲ ಮಂಜು, ನಾನಲ್ಲ.
ಅಂದರೆ ಭಾರತಿ, ನಿನ್ನ ಮಾತಿನ ಅರ್ಥ?
ನೋಡಿ, ನೀವು ಯುದ್ಧದಲ್ಲಿ ಸತ್ರಿ ಅಂತ ತಿಳ್ಕೊಂಡು ಜನ ಎಲ್ಲ ಮಾತಾಡೋದಕ್ಕೆ ಶುರು ಮಾಡಿದ್ರು. ಮಂಜು, ನಿಮಗ್ ಮಾತು ಕೊಟ್ಟಿದ್ದು ನಿಜ ಮಂಜು, ನಿಮಗ್ ಮಾತು ಕೊಟ್ಟಿದ್ದು ನಿಜ. ಆದ್ರೆ ಆ ವಿಧಿ ಲಿಖಿತದಲ್ಲಿ ನನ್ನ ಇತಿಹಾಸವೇ ಬದಲಾಗೋಯ್ತು ಮಂಜು, ನನ್ನ ಇತಿಹಾಸವೇ ಬದಲಾಗೋಯ್ತು.
ಭಾರತಿ, ಈಗ ಆದುದಾರು ಏನು? ನಾನು ಮರಳಿ ಬಂದಿರಲಿಲ್ಲ. ಅಳುತ್ತಿರುವೆ ಏತಕ್ಕೆ ಭಾರತಿ, ಅಳುತ್ತಿರುವೆ ಏತಕ್ಕೆ?
ಮಂಜು, ನೀವು ಸತ್ರಿ ಅಂತ ತಿಳ್ಕೊಂಡು ನಾನು ವಿಧವೆ ಆಗಿದ್ದೆ. ಆದ್ರೆ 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 ಸ್ವಲ್ಪ ದಿನಗಳ ಹಿಂದೆ ನಾನು
ನೀನು
ನಾನು ಮಂಜು, ನಾನು ಮತ್ತೊಂದು ಮದುವೆ ಆದೆ ಮಂಜು, ಮತ್ತೊಂದು ಮದುವೆ ಆದೆ.
ಭಾರತಿ ಭಾರತಿ ಭಾರತಿ, ಚಂದಿರನ ಅಂಗಳಲ್ಲಿ ಚಂದ್ರ ಚಕೋರಿಯಾಗಿ ಎದೆಗೆ ಎದೆನಿಟ್ಟು ತುಟಿಗೆ ತುಟಿನಿಟ್ಟು ನೀನೇ ನನ್ನನೆಂದು ಹೇಳಿದ ನನಗೆ ನೀನು ಹೇಳುತ್ತಿರುವ ಮಾತು ಮತ್ತೊಂದು ಮದುವೆಯಾದೆನೆಂದು, ಹೂವಾಗಿ ಅರಳಿ ಮಕರಂದ ಇರುವ ದುಂಬಿ ನೀನೆಂದು ನನ್ನ ಹೃದಯದಲ್ಲಿ ನನ್ನ ಭಾವಚಿತ್ರವನ್ನು ಪೂಜಿಸುವ ನೀನು ಎಂದು ಹೇಳುತ್ತಿರುವ ಮಾತು ಮತ್ತೊಂದು ಮದುವೆಯಾದೆನೆಂದು. ಧೀರ ವೀರ ಶೂರನೆಂದು ವಿದ್ಯೆಚ್ಚಿ ಕಳಿಸಿ ಮರಳಿ ಬಂದ ಗಂಡನಿಗೆ ನೀನು ಹೇಳುತ್ತಿರುವ ಮಾತು ಮತ್ತೊಂದು ಮದುವೆಯಾದನೆಂದು. ಭಾರತಿ, ಮತ್ತೊಂದು ಮದುವೆಯಾದನೆಂದು. ತುಂಬಾ ಸಂತೋಷ ಭಾರತಿ, ತುಂಬಾ ಸಂತೋಷ.
ಮಂಜು, ನಾನೇನ್ ಮಾಡ್ಲಿ ಮಂಜು, ನೀವು ಯುದ್ಧದಲ್ಲಿ ಸತ್ರಿ ಅಂತ ತಿಳ್ಕೊಂಡು ನಾನು ಮತ್ತೊಂದು ಮದುವೆ ಆದೆ ಮಂಜು, ನಾನು ಮತ್ತೊಂದು ಮದುವೆ ಆದೆ.
ಜನ ಏನ್ ಹೇಳಿದ್ರು ಭಾರತಿ? ಅವತ್ತು ಮಂಜು ಸತ್ತ ಅಂತ ಹೇಳಿದ್ರು. ಅವತ್ತು ಮಂಜು ಸಾಯಲಿಲ್ಲ ಭಾರತಿ, ಇಂದು ನಿನ್ನ ಮುಂದೆ ಜೀವಂತ ಸತ್ತು ಹೋದೆ ಭಾರತಿ, ಜೀವಂತ ಸತ್ತು ಹೋದೆ. ತಪ್ಪು ನಿನ್ನದಲ್ಲ ಭಾರತಿ, ತಪ್ಪು ನಿನ್ನದಲ್ಲ. ನನ್ನವರು ನನ್ನ ಹಿತೈಷಿಗಳೆಂದು ನಿನ್ನ ಕೊರಳಿಗೆ ತಾಳಿ ಕಟ್ಟಿದಲ್ಲ, ಅದು ನನ್ನ ತಪ್ಪು ಭಾರತಿ, ನನ್ನ ತಪ್ಪು.
ಮಂಜು, ನಿಮಗೆ ಕೋಪ ಬಂದಿದೆ ಅಂತ ಗೊತ್ತು ನೋಡಿ, ನಿಮಗೆ ಮೋಸ ಮಾಡುವಂತ ಉದ್ದೇಶ ನನಗಿಲ್ಲ. ನಾನು ತಪ್ಪು ಮಾಡಿದ್ದೀನಿ ಮಂಜು, ನಾನು ತಪ್ಪು ಮಾಡಿದ್ದೀನಿ. ದಯವಿಟ್ಟು ನನ್ ಕುತ್ತಿಗೆ ಹಿಚ್ಕಿ ಸಾಯಿಸ್ಬೇಡಿ ಮಂಜು, ನನ್ ಕುತ್ತಿಗೆ ಹಿಚ್ಕಿ ಸಾಯಿಸ್ಬೇಡಿ.
ನಿನ್ನ ಕುತ್ತಿಗೆ ಹಿಚಕಿ ನಾನಾವ ಪಾಪ ಕಟ್ಟಿಕೊಳ್ಳಲಿ. ಇನ್ನು ನೀನು ಸಂಸಾರ ಮಾಡಬೇಕಾದಳು, ವಿದ್ಯಾವಂತಳು, ಸುಚಿತ್ತಳು, ಸಮಾಜ ತಿದ್ದಬೇಕಾದವಳು. ನಿನ್ನನ್ನು ಕೊಲೆ ಮಾಡಿ ನಾವು ನರಕಕ್ಕೆ ಬಲಿಯಾಗಲಿ. ಸಂಸಾರ ಮಾಡಲಾರದ ಸನ್ಯಾಸಿ ನಾನು, ಹೆಂಡತಿಯ ಪ್ರೀತಿ ಏರಿದ ದೇಶ ಭ್ರಷ್ಟ ನಾನು. ಬೇಕಾದರೆ ನೀನೇ ನನ್ನ ಕೊಲೆ ಮಾಡಬಾರದೆ, ನೀನೇ ಕೊಲೆ ಮಾಡು. ನಿನಗಾದರೂ ಸ್ವರ್ಗ ಸುಖ ಸಿಗಬಹುದು. ಹೇಗಾದರೆ ನೀನು ಇಬ್ಬರ ಗಂಡಂದಿರ ಪ್ರೀತಿಗೆದ್ದ ಮುದ್ದಿನ ಹೆಂಡತಿ ನೀನು.
ಮಂಜು, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡ್ಬೇಡಿ ಮಂಜು, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡ್ಬೇಡಿ ಮಂಜು. ನಾನ್ ನಿಮ್ಗೆ ಅವಮಾನ ಮಾಡ್ಬೇಕು ಅಂತ ನಾನು ಈ ರೀತಿ ಮಾಡ್ಲಿಲ್ಲ, ಅವಮಾನ ಮಾಡ್ಬೇಕು ಅಂತ ನಾನು ಈ ರೀತಿ ಎಲ್ಲ ಮಾಡ್ಲಿಲ್ಲ ಮಂಜು. ಮಂಜು, ನಾನ್ ತಪ್ಪು ಮಾಡಿದ್ದೀನಿ ಮಂಜು, ನಾನ್ ತಪ್ಪು ಮಾಡಿದ್ದೀನಿ. ನನಗೆ ಶಿಕ್ಷೆ ಕೊಡಿ ಮಂಜು, ನನಗೆ ಶಿಕ್ಷೆ ಕೊಡಿ.
ನಾನೇಕೆ ಶಿಕ್ಷೆ ಕೊಡಲಿ ಭಾರತಿ, ನಾನೇಕೆ ಶಿಕ್ಷೆ ಕೊಡಲಿ? ನಿನಗೆ ನನಗೊಂದು ಮಾತು ಹೇಳ್ತೇನೆ, ನಡೆಸಿಕೊಡ್ತೀವಿಯಾ ಭಾರತಿ?
ಹೇಳಿ ಮಂಜು, ಹೇಳಿ. ನೀವು ಅಂದ್ರೆ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಮಂಜು.
ನಿನ್ನ ಪ್ರಾಣ ಕೇಳುವಂತ ಕಟಕ ನಾನಲ್ಲ ಭಾರತಿ, ನಾನು ಕಟಕನಲ್ಲ. ನನಗೆ ಮಾತು ನಡೆಸಿಕೊಡ್ತೇನೆ ಎಂದು ವಚನ ಕೊಡು ಭಾರತಿ, ವಚನ ಕೊಡು.
ಮಂಜು, ಖಂಡಿತವಾಗ್ಲೂ ನಿಮ್ಮ ಮಾತನ್ನ ನಡೆಸ್ಕೊಡ್ತೇನೆ, ನಾನು ನಿಮ್ಮ ಮಾತನ್ನ ನಡೆಸ್ಕೊಡ್ತೇನೆ ಮಂಜು.
ಹಾಗಾದರೆ ಇವತ್ತಿನಿಂದ ನಾನು ನಿನಗೆ
ನೀವು ನನಗೆ
ನಾನು ನಿನ್ನ ಮಗನೆಂದು ಸ್ವೀಕಾರ ಮಾಡ್ತೇನೆ.
ಮಂಜು, ಮಂಜು, ಏನ್ ಹೇಳ್ತಾ ಇದ್ದೀರಾ ಮಂಜು? ಏನ್ ಹೇಳ್ತಾ ಇದ್ದೀರಾ ನೀವು? ಇವತ್ತಿನಿಂದ ನೀವು ನನಗೆ ಮಗನೇ, ನಾನು ನಿಮಗೆ ತಾಯಿಯೇ. ಇಲ್ಲ ಮಂಜು, ಇದು ನನ್ನಿಂದ ಸಾಧ್ಯ ಇಲ್ಲ ಮಂಜು, ಇದು ನನ್ನಿಂದ ಸಾಧ್ಯ ಇಲ್ಲ, ನನ್ನಿಂದ ಸಾಧ್ಯ ಇಲ್ಲ.
ಅನಿವಾರ್ಯ ಭಾರತಿ, ಅನಿವಾರ್ಯ. ನಿನ್ನ ಗಂಡನಾಗಿ ಸಂಸಾರ ಮಾಡುವಂತ ಭಾಗ್ಯವನ್ನು ನಾನು ಪಡೆಯಲಿಲ್ಲ. ಕನಿಷ್ಠ ಪಕ್ಷ ನಿನ್ನ ಮಗನಾಗಿ ನಿನ್ನ ಪಾದ ಸೇವೆ ಮಾಡಿದ್ರೆ ಪುಣ್ಯವಾದರೂ ಸಿಗಬಾರದು ಭಾರತಿ, ಪುಣ್ಯವಾದರೂ ಸಿಗಬಹುದು. ಈಗಾದರೂ ನನ್ನ ಮಾತು ನಡೆಸಿಕೊಡು ತಾಯಿ, ನನ್ನ ಮಾತು ನಡೆಸಿಕೊಡು.
ಇಲ್ಲ ಮಂಜು, ಇದು ಸಾಧ್ಯ ಇಲ್ಲ. ಏನ್ ಹೇಳ್ತಾ ಇದ್ದೀರಾ ಮಂಜು?
ಹಲೋ ಭಾರತಿ, ಭಾರತಿ ಇವರ್ಯಾರು? ರೀ ಮಿಸ್ಟರ್, ನಮ್ಮ ಭಾರತಿಗೆ ಏನಾಗಬೇಕು ನೀವು?
ನಾನು ಏನೇ ಆಗ್ಬೇಕಂತ ಅವಳಿಗೆ ಕೇಳ್ರಿ ಸರ್.
ಭಾರತಿ, ಯಾರಿವರು?
ಅವರು ಅವರು
ಅವ್ರು ಹೇಳುದಿಲ್ಲ, ನಾನು ಹೇಳ್ತೀನಿ ಕೇಳಿ ಸರ್. ನಾನು ಇವರಿಗೆ ಮಗನಾಗಬೇಕು.
ಮಗ ಆಗಬೇಕೇ?
ಹೌದ್ರಿ, ಹೊಟ್ಟೆ ಹೊಟ್ಟೆ ಹೊಟ್ಟೆಯಿಂದ ಹುಟ್ಟಿದ ಮಗನಲ್ಲ. ಹಡೆದ ತಾಯಿ ತಂದೆಯನ್ನು ಕಳೆದುಕೊಂಡಾಗ ಯೋಗದಿಂದ ಪಡೆದ ತಾಯಿಯವಳು ನನಗೆ. ತಾಯಿಗೆ ಮಾತಾಡಿಸಿ ಹೋಗೋಣ ಅಂತ ಬಂದ್ರಿ. ಅಷ್ಟರೊಳಗ ನಮ್ಮ ಅವನ ಗಂಡ ಹೇಗಿರ್ಬೇಕಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ರಿ ಅಪ್ಪ.
ನೋಡಪ್ಪ, ಮುಂದೆ ನನ್ನ ತಾಯಿಗೆ ಯಾವುದು ತೊಂದರೆ ಆಗಂತ ನೋಡಿಕೊಳ್ಳುವ ಬಾರ ನಿಮಗೆ. ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಪ್ಪ.
ಛೇ ಛೇ, ಎಂತ ಮಾತಾಡ್ತೀವಿ ನೀನು? ನಿಮ್ಮ ತಾಯಿಗೆ ಯಾವ ತೊಂದರೆ ಆಗದಂತೆ ನಾನು ನೋಡಿಕೊಳ್ಳುತ್ತೇನೆ. ಭಾರತಿ, ಇಂಥವನನ್ನು ಮಗನಂತ ಪಡೆದುಕೊಳ್ಳಕ್ಕೆ ನೀನು ಪುಣ್ಯ ಮಾಡಿರಬೇಕು ಭಾರತಿ, ಪುಣ್ಯ ಮಾಡಿದೀಯ ಭಾರತಿ. ಮಗ.
ಹೌದು ಹೌದು, ಇಂಥ ಮಗನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ ರೀ, ನಾನು ಪುಣ್ಯ ಮಾಡಿದ್ದೆ, ನಾನು ಪುಣ್ಯ ಮಾಡಿದ್ದೆ.
ಭಾರತಿ, ಮಗ ಮನೆಯವರಿಗೆ ಬಂದಿದ್ದಾನೆ, ಒಳಗೆ ಕರೆದುಕೊಂಡೋಗು, ಊಟ ಮಾಡು ಭಾರತಿ, ಊಟ ಮಾಡಿಸು ಭಾರತಿ.
ಹ್ಮ್
ಬೇಡ್ರಿಯಪ್ಪ, ನನಗೀಗ ಹೊಟ್ಟೆಯಲ್ಲಿ ಕರಳಂತ ಊಟ ಮಾಡಿದ್ದೀನಿ, ಬೇಡ. ನನಗೆ ಮನೆ ಮುಟ್ಟಿದ್ರೆ ಸಾಕು. ನನ್ನ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ರಿಯಪ್ಪ, ಚೆನ್ನಾಗಿ ನೋಡ್ಕೊಳ್ರಿ. ಇಬ್ಬರು ಸಂತೋಷವಾಗಿ ಸಂಸಾರ ಮಾಡಿಯಪ್ಪ, ಸಂಸಾರ ಮಾಡಿ. ನಾನಿನ್ನು ಬರುತ್ತೇನೆ.
ಕಣ್ಣಿಗೆ ಕಾಣದ ನಾಟಕಕಾರ ನಿನಗೆ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣದ ನಾಟಕಕಾರ ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತೋ ಆ ಆ ಪಾತ್ರಗಳಲ್ಲಿ ತಿರುವುಗಳನಿತೋ ಬಲ್ಲವ ನೀನೇ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ ನಿನಗೆ ನನ್ನ ನಮಸ್ಕಾರ, ನಿನಗೆ ನನ್ನ ನಮಸ್ಕಾರ.
ಭಾರತಿ, ಭಾರತಿ, ಬೇಗ ಬರಬೇಕೆಂದರೆ ತುಂಬಾ ತಡವಾಗಿ ಬಂದಿದ್ದೀನಿ. ನನ್ನನ್ನು ಕ್ಷಮಿಸಿಬಿಡು ಭಾರತಿ, ನನ್ನ ಕ್ಷಮಿಸಿಬಿಡು.
ಇರ್ಲಿ, ಈಗ ತಾನೇ ಬಂದಿದ್ದೀರಾ, ಕೈಕಾಲು ಮುಖ ತೊಳ್ಕೊ ಬನ್ನಿ, ಊಟಕ್ಕೆ ಬಡಿಸ್ತೀನಿ.
ಭಾರತಿ, ಅದೆಲ್ಲ ಆಮೇಲೆ. ಪ್ರವಾಸ ಮಾಡಿ ಆಯಾಸ ಆಗಿದೆ.
ಸದ್ಯ ನಿಮ್ಗೇನ್ ಬೇಕು?
ಪ್ರವಾಸ ಮಾಡಿ ತುಂಬಾ ಆಯಾಸ ಆಗಿದೆ ಭಾರತಿ. ನಿನ್ನ ಮಧುರ ಕಂಠದ ಒಂದು ಸುಗಮ ಸಂಗೀತ ಹಾಡಬಹುದು.
ಬಲು ತುಂಟರು ನೀವು.